ಇದೀಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಎಸ್,
ಇವತ್ತು ನನ್ನ ಜೊತೆ ಯಜಮಾನನ ಯಜಮಾನರಿದ್ದಾರೆ. ಸರ್, ಇವತ್ತು 22 ದಿನಗಳ ದಾಟಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ ಯಜಮಾನ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸಂತೋಷ ಆಗುತ್ತೆ. ಒಂದು ಕನ್ನಡದ ಸ್ವತಂತ್ರ ಚಿತ್ರ ಮತ್ತು ಕನ್ನಡ ನೆಲದ ಕತೆ. ಇದು ಚಿತ್ರದುರ್ಗ ಚಳ್ಳಕೆರೆ ನಡುವೆ ನಡೆದಂಥ ಕತೆ, ಕಡಲೆಕಾಯಿ ಎಣ್ಣೆ ಬೆಳೆ ಮಾಡ್ತಾ ಇದ್ದಂತಹ ಗಾಣದ ಜನ ಅನುಭವಿಸಿದ ಕತೆ. ಅಂಥದ್ದೊಂದು ಕಥೆಯನ್ನು ಸಿನಿಮಾ ಮಾಡಿದ್ದೇವೆ. ಅದು Darshan ತರಹದ ನಟರು ಅದನ್ನು ಒಪ್ಕೊಂಡಿದ್ದು ಮೊದಲನೆಯ ಸಂತೋಷದ ವಿಷಯ. ಅವರು ಒಪ್ಕೊಂಡಿದ್ದರಿಂದ ಈ ಸಿನಿಮಾ ಆಯಿತು. ಸಿನಿಮಾ ಆದ ನಂತರ ಜನ ಇದು ನಮ್ಮದೇ ಕತೆ ಅನ್ನುವ ಹಾಗೆ, ನಮ್ಮ ನೆಲದ ಕತೆ ಅನ್ನುವ ಹಾಗೆ ನೋಡ್ತಾ ಇದ್ದಾರೆ, ಕೊಂಡಾಡ್ತಿದ್ದಾರೆ. ಕೇವಲ ಬೆಂಗಳೂರು ಅಥವಾ ಕರ್ನಾಟಕದಲ್ಲಿ ಅಂತಲ್ಲ, ಹೊರಗಡೆ ಕೂಡ ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ. ಇದು ಕನ್ನಡದಲ್ಲಿಯೇ ಹೊರನಾಡಿನಲ್ಲಿಯೂ ಬಿಡುಗಡೆ ಆಗಿರೋದ್ರಿಂದ ಕನ್ನಡದ ಶಬ್ದ ಹೈದರಾಬಾದ್ನಲ್ಲೋ ಮುಂಬೈನಲ್ಲೋ ಕನ್ನಡದಲ್ಲೇ ಕೇಳುತ್ತೆ ಅನ್ನೋದಿದೆಯಲ್ಲ, ಅದು ಸಂತೋಷದ ವಿಷಯ. ನೀವು ಚೆನ್ನೈನಲ್ಲೂ ಕೂಡ ಇನ್ನೂ ನಡೀತಾ ಇದೆ. ಇದೆಲ್ಲ ಕೂಡ ಸಂತೋಷ ಕೊಡುವಂಥದ್ದು. ಒಂದು ಸಿನಿಮಾ ಮಾಡುವುದು ಕಷ್ಟ ಅಲ್ಲ, ಆದರೆ ಸಿನಿಮಾನ ಹಾಗೆ ಜನ ನನ್ನದೇ ಅಂತ ಆತ್ಕೊಳ್ಳೋದು, ಅಪ್ಪಿಕೊಳ್ಳೋದು, ತಮ್ಮದು ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ಸಂತೋಷ ಕೊಡುವಂಥದ್ದು. ಹಾಗಾಗಿ ಮೊದಲಿಗೆ ಎಲ್ಲ ಪ್ರೇಕ್ಷಕರಿಗೆ, ಕನ್ನಡದ ಪ್ರೇಕ್ಷಕರಿಗೆ ಧನ್ಯವಾದಗಳು.
ಸರ್, ಚಿತ್ರದ ಫಸ್ಟ್ ಕತೆ ಹೇಳಿದ್ರೆ ನನಗೆ ಅಂತ ಹೇಳ್ಕೊತೀನಿ. ಶೂಟಿಂಗ್ ಫಸ್ಟ್ ಶೆಡ್ಯೂಲ್ ನಡೀತು, ಅದ್ರಲ್ಲಿ ನಾನು ಒಳಗಡೆ ಬಂದಿದ್ದಾಗ ಅವಾಗ ನಾನು ಕೇಳಿದೆ, ಸರ್ ಯಜಮಾನ ಆ ಚಿತ್ರಕ್ಕೂ ಈ ಚಿತ್ರಕ್ಕೂ ಏನು ಸಿಮಿಲಾರಿಟಿ ಅಂತ ನಿಮ್ಗೆ ಜ್ಞಾಪಕ ಇದೆಯೋ ನನಗೆ ಗೊತ್ತಿಲ್ಲ, ಏನು ಸಿಮಿಲಾರಿಟಿ ಸರ್ ಅಂತಾನೆ, ದುಡಿಯುವವನೇ ಯಜಮಾನ ಅಂತ ಹೇಳಿದ್ರಿ, ಜ್ಞಾಪಕ ಇದೆಯೋ ನನಗೆ ಗೊತ್ತಿಲ್ಲ, ಒಟ್ಟು ನನಗೆ ಹೇಳಿದ್ರಿ ಫಸ್ಟ್ ಕತೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಹೌದೌದು.
ಹಾಗೂ Darshan ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ದೀರಾ ಆಲ್ರೆಡಿ ಮುಂದಿನ ಚಿತ್ರಕ್ಕೆ, ಯಾವಾಗ ಅವ್ರ ಜೊತೆ ಚಿತ್ರ
ಇನ್ನು 4-5 ಸಿನಿಮಾ ಮುಗಿಬೇಕು. ಅವರ 5 ಸಿನಿಮಾಗಳು ಮುಗಿದ ಮೇಲೆ ನಮ್ಮ ಸಿನಿಮಾ ಶುರು ಆಗಬೇಕು. ಅದಕ್ಕಾಗಿ ಕೂಡ ಮತ್ತೆ 2-3 ಕಥೆಗಳನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದೇವೆ. ಅಂತಿಮವಾಗಿ Darshan ಅವ್ರಿಗೆ ಯಾವುದು ಇಷ್ಟವಾಗ್ತದೋ ಆ ಕಥೆಯನ್ನು ಆರಿಸ್ಕೊಂಡು ಸಿನಿಮಾ ಮಾಡ್ತೇವೆ. ಅದು ಇನ್ನೂ ಒಂದು ಕನಿಷ್ಠ ಅಂದರೂ 3-4 ವರ್ಷ ಆಗ್ಬೋದು.
ಸರ್? ಇವಾಗ?